ಈಗ ಮಳೆಗಾಲದಲ್ಲಿ ರಾಗಿ ಇತ್ತಿರೋರು ಗುಂಟೆ ಹೊಡಿತಾವ್ರು ನೋಡ್ರಿ. ದೊಡ್ಡಬಳ್ಳಾಪುರ ತಾಲೂಕು ತೂಬಗಿರಿ ಹೋಬಳಿ ತೂಬಗಿರಿಯಲ್ಲಿ ರೈತರೇ ಎತ್ತಿನ ಎತ್ತುಗಳ ಮೇಲೆ ಗುಂಟೆ ಹೊಡಿತಾ ಇರೋದು. ಅದು ಆಲ್ರೆಡಿ ರಾಗಿ ಚೆಲ್ಲಿದ್ದಾರೆ, ಮಳೆ ಬಿದ್ದಿರೋದ್ರಿಂದ ಕುಂಟೆ ಹೊಡಿತಾವ್ರೆ. ಏನ್ರೇ ರೈತರೇ,
ಏನ್ರಿ ಅಣ್ಣರೇ,
ಹೆಂಗೈತೆ ವ್ಯವಸಾಯ?
ಸಾಕತ್ತಾಗದೆ.
ಹಾಂ,
ಇದು ಮಾಡ್ತಾ ಇದೆ.
ಎಷ್ಟು ದಿನ ಆಯಿತು ರಾಗಿ ಚೆಲ್ಲಿ?
ಇವತ್ತಿಗೆ ಹತ್ತು ದಿನ ಅಣ್ಣ.
ಹತ್ತು ದಿನಕ್ಕೆ ಕುಂಟೆ ಹೊಡಿತಾ ಇದ್ರಾ?
ಹಾ, ಹತ್ತು ದಿನಕ್ಕೆ ಹಾಕ್ಬೋದಣ್ಣ.
ಹಾಂ
ಬಾ, ಪೈರ್ ದುಡ್ವಾಗಿ ಎದ್ದಿದ್ರೆ ಹತ್ತು ದಿನಕ್ಕೆ ಹಾಕ್ಬೋದು, ಇಲ್ಲ ಅಂದ್ರೆ ಹನ್ನೊಂದು ದಿನಕ್ಕೆ ಹಾಕ್ಬೋದಣ್ಣ.
ಹಾಂ ಹಾಂ.
ಹಾ
ಈಗ ಮಳೆಗಾಲ ಶುರುವಾಗೈತೆ.
ಹಾ
ಹೌದು ಸರ್,
ವ್ಯವಸಾಯ ಕ್ಷೇತ್ರದಲ್ಲಿ ನೀವು ಚುರುಕಾಗಿ ಕೆಲಸ ಮಾಡ್ತಾ ಇದ್ದೀರಿ.
ಹಾ ಮಾಡ್ತಾ ಇದ್ದೀವಣ್ಣ.
ಹೆಂಗೆ
ಪರವಾಗಿಲ್ಲ ಸರ್. ಈ ಸರಿ
ಪರವಾಗಿಲ್ಲ.
ಇದು ಹೆಂಗೆ ಕೂಲಿ ಕೊಡಿತಾ ಇದ್ರ ನಿಮ್ಮ ಸ್ವಂತದ್ದ?
ಕೂಲಿ ಕೂಲಿಗೆ ಕೂಲಿಗೆ
ಎಷ್ಟು ಅವ್ರಿಗೆ ಎಷ್ಟು?
ಎಕರೆ ಲೆಕ್ಕ ಅಣ್ಣ, ಎಕರೆ ಎಕರೆ ಎರಡು ಸಾವಿರ ಅಣ್ಣ.
ಹಾಂ, ಎಷ್ಟು ಒಂದು ಎಕರೆಗೆ? ಎಕರೆಗೆ ಎರಡು ಸಾವಿರ ತಗೊಂತೀರಾ?
ಎರಡು ಸಾವಿರ ಆಳ್ದು ಎಲ್ಲ ನಮ್ದೇ.
ಹಾಲು ಎಲ್ಲ ಸೇರಿ ಒಂದು ಎಕರೆಗೆ ಎರಡು ಸಾವಿರ. ಎತ್ತುಗಳ ಮೇಲೆ ಕುಂಟೆ ಹೊಡಿಯೋದು ಒಂದು ಎಕರೆಗೆ ಎರಡು ಸಾವಿರ ತಗೊಂತಾರಂತೆ.
ಹಾ ಹಾ
ಟ್ಯಾಕ್ಟರ್ನಾಗ ಹೊಡೆದ್ರೆ
ಟ್ಯಾಕ್ಟ್ರಾಗ ಅವ್ರಿಗೆ ಗೊತ್ತಿಲ್ಲ ಅಣ್ಣ, ಟ್ಯಾಕ್ಟ್ರಾಗ ಎಷ್ಟು ಹೊಡಿತಾರ
ಟ್ಯಾಕ್ಟರ್ಗೆ ಎಷ್ಟು ತಗೊಂತಾರಣ್ಣ?
ಅವರು. ಒಂದೂವರೆ ತಗೊಂತಾರೆ ಅವರು, ಒಂದೂವರೆ ತಗೊಂತಾರೆ.
ಹಾಂ, ಎಕರೆಗ?
ಹಾ,
ನೀವು ಮತ್ತೆ ಐನೂರು ರೂಪಾಯಿ ಜಾಸ್ತಿ ತಗೊಂತ ಇದ್ದೀರಾ?
ನಾವು ಎತ್ತಲ್ಲ, ಅವ್ರ ಟ್ಯಾಕ್ಟ್ರು ಅವ್ರದ್ದು ಅರ್ಧ ಗಂಟೆಗೆ ಆಗುತ್ತೆ, ನಮ್ದು ಒಂದು ಅವರ್ ಆಗುತ್ತೆ.
ಹಾಂ ಹಾಂ ಹಾಂ.
ಅದಕ್ಕೆ
ಅಂದರೆ ಒಂದು ಎಕರೆಗೆ ಒನ್ ಅವರಲ್ಲಿ ಹೊಡ್ತೀರಾ?
ಒನ್ ಅವರ್ ಆಗುತ್ತಲ್ಲ ಒಂದು ಎಕರೆ.
ಓಹೋ, ಒಂದು ಎಕರೆಗೆ.
ಇದು ನಾಜಕ್ಕು, ಅದು ಕತ್ರೆ.
ಹಾಂ ಹಾಂ. ನೋಡ್ರಿ, ಎತ್ತುಗಳನ್ನಾಗಿ ಕುಂಟೆ ಹೊಡೆದ್ರೆ ನಾಜೂಕಾಗಿರುತ್ತಂತೆ, ಪೈರು ಚೆನ್ನಾಗಿರ್ತೈತಂತೆ. ಪೈರು ಚೆನ್ನಾಗಿರೋದ್ರಿಂದ ಎತ್ತುಗಳನ್ನಾಗಿ ವ್ಯವಸಾಯ ಮಾಡೋದು ತುಂಬ ಉತ್ತಮ. ಟ್ಯಾಕ್ಟರ್ನಾಗಾದರೆ ಏನೋ ಟ್ಯಾಕ್ಟರ್ನಲ್ಲಿ ಮಾಡ್ಕೊಂಡು ಹೋಗೋದು ಅಷ್ಟು ಇದ್ರಾಗಿರಲ್ಲ. ಇದು ಸಿಂಪಲ್ ಆಗಿ ತುಂಬ ಚೆನ್ನಾಗಿರುತ್ತೆ. ಎತ್ತುಗಳಲ್ಲಿ ವ್ಯವಸಾಯ ಮಾಡೋರು ಈಗ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗೋರಲ್ಲ, ಅದ್ರ ಬಗ್ಗೆ ಏನಂತೀರಾ?
ಸರ್ ಕೆಲಸ ಕೆಲಸ
ತೂಪ್ಗೆರೆಗೆಲ್ಲ ಮೂರೇ ಜೊತೆ ಇರೋದು,
ತೂಬಗೆರೆಯಲ್ಲಿ ಮೂರೇ ಜೊತೆ ಇರೋದು.
ಮೂರೇ ಜೊತೆ ಇರೋದು.
ಹಾಂ
ಹಾ, ಕಮ್ಮಿ,
ದನ ಕಟ್ಟೋರು ಕಮ್ಮಿ ಆಗಿದ್ದಾರೆ,
ಹಾಂ ಹಾಂ ಹಾಂ.
ದುಡ್ಡು ಬೆಲೆ ಜಾಸ್ತಿ.
ಜಾಸ್ತಿ ಹಿತವಾಗಿರುತ್ತೆ ಕೆಲಸ.
ಏನು ರೇಟ್ ಎತ್ತುಗಳಿವು?
ಈ ಎರಡು ಲಕ್ಷ ಅಣ್ಣ.
ಎರಡು ಲಕ್ಷ ಕೊಟ್ಟು ತಂದು ಒನ್ ಅವರ್ಗೆ ಎರಡು ಸಾವಿರ ಕೂಲಿ ತಗೊಂತಾರೆ ಅವರೇ, ಕೂಲಿ ಹಾಲೂ ಅವ್ರದ್ದೇ. ಕುಂಟೆ ಹೊಡೆಯೋದು ತುಂಬ ನಾಜೂಕಾಗಿ ವ್ಯವಸಾಯದಲ್ಲಿ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕೆ ಈ ಕುಂಟೆ ಹೊಡೆದು ರಾಗಿಗೆ ಚೆನ್ನಾಗಿ ಇದು ಮಾಡ್ತಾರೆ ವ್ಯವಸಾಯಕ್ಕೆ. ನೋಡ್ರಿ, ರೈತರು ಎಲ್ಲ ರಾಗಿ ಚೆಲ್ಲವ್ರೆ ಸುಮಾರು. ಇದು ಮಳೆಗಾಲದಲ್ಲಿ ಇವತ್ತು ಆಷಾಢ ಮುಗಿದ ಅಮಾವಾಸ್ಯೆ, ಶ್ರಾವಣ, ನಾಳೆಯಿಂದ ಶ್ರಾವಣ ಮಾಸ. ರೈತರೆಲ್ಲ ಕೂಡ ವ್ಯವಸಾಯ ಕ್ಷೇತ್ರದಲ್ಲಿ ಭಾಗಿಯಾಗಿರ್ತಾರೆ. ರಾಗಿ ಸುಮಾರು ಎಕರೆಗಳೆಲ್ಲ ರಾಗಿನೇ ಮಾಡಿರೋದು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ. ಎಲ್ಲ ಕೂಡ ಟ್ಯಾಕ್ಟ್ರಿಂದ ಕುಂಟೆ ಹೊಡಿತಾವ್ರೆ, ಇವರು ಎತ್ತುಗಳನ್ನ ಹೊಡಿತಾವ್ರೆ. ತುಂಬ ಆನಂದವಾಗೈತೆ. ವ್ಯವಸಾಯ ಅಂತಂದರೆ ಎತ್ತುಗಳಿಂದ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಇರುತ್ತೆ. ರೈತರನ್ನು ಕೂಡ ಒಂದ್ಸರಿ ಮಾತನಾಡ್ಸೋಣ. ನಿಲ್ಸೋಣ ನೋಡ್ರಿ, ಓಯ್ ಅಂದ ತಕ್ಷಣ ನಿಂತೋಯ್ತು. ಅಣ್ಣ, ಏನಿಲ್ಲ, ಎಲ್ಲ ವ್ಯವಸಾಯ ಮಾಡ್ತಾ ಇದ್ದೀರಲ್ಲ, ವ್ಯವಸಾಯದ ಬಗ್ಗೆ ನಿಮ್ಮ ಎತ್ತುಗಳ ಬಗ್ಗೆ ಸ್ವಲ್ಪ ವಿವರಣೆ ಕೊಟ್ಟರೆ ನಮ್ಮ ನೋಡಿರೋವ್ರಿಗೆ ವ್ಯವಸಾಯ ಮಾಡಕ್ಕೆ.
ಇವತ್ತು ಭೀಮ್ನ ಅಮಾಸೆ, ಮೊದಲನೇ ದಿನ ಕಟ್ಟಿದ್ದೀವಿ.
ಹಾಂ ಹಾಂ
ಬು ಇನ್ನು ಮೊದಲನೇ ದಿನ ಇವತ್ತೇ ಫಸ್ಟ್ ಕುಂಟೆ ಕಟ್ಟಿರೋದು.
ಹಾಂ
ಆರಾಮನೂ ಚೆನ್ನಾಗಿದೆ, ಹಾಕೋಕ್ಕೆ ಹಿತವಾಗಿದೆ.
ಹಾಂ ಹಾಂ
ಹಿಂಗೆ ಮಳೆ ಅಷ್ಟು
ಎತ್ತುಗಳಾಗಿ ಹಾಕಿದ್ರೆ ಒಂದು ನಾಜಕ್ಕು ನಾಣ್ಯವಾಗಿ ರಾಗಿ ಬೆಳೆನ ಒಂದು ಹದವಾಗಿ ಕುಂಡಿಸ್ಬೋದು.
ಹಾಂ ಹಾಂ
ಟ್ಯಾಕ್ಟ್ರಿ ಒಳಗೆ ಕಮ್ಮಿ ತಗೊತಾರೆ ದುಡ್ಡು, ಆದರೆ ಹಿತ ಬರೋದಿಲ್ಲ, ಪೈರು ಹದವಾಗಿ ಕುಂತ್ಕೊಳೋದಿಲ್ಲ.
ಹ್ಞೂ ಹ್ಞೂ
ಇರುವ ಹತ್ರ ಇಲ್ದಿರೋ ಹತ್ರ ಎಲ್ಲ ಒಂದೇ ಸಮಾನವಾಗಿ ಸರಿದೋಗುತ್ತೆ.
ಹ್ಞೂ
ಅದಕ್ಕೆ ಕಳೆ ಬರೋದಕ್ಕೆ ಒಂದು ಅವಕಾಶ ಸಿಗುತ್ತೆ.
ಹ್ಞೂ
ಇದ್ರಾಗ ಅಂದರೆ ಪೈರು ನಾವು ಯಾವ ಮಟ್ಟಕ್ಕೆ ಹದವಾಗಿ ಕುಂಡ್ರಿಸ್ಕೊಬೇಕೋ ಆ ಮಟ್ಟಕ್ಕೆ ಬೆಳೆನ ಕುಂಡ್ರಿಸ್ಕೊಬೋದು.
ಹ್ಞೂ ಹ್ಞೂ ಎಷ್ಟು ದಿನ ಪೈರು ಇದು ಬರೋದು?
ಇದು ಬೆಳೆ ಸರಿಯಾಗಿ ಬಂದರೆ ಒಂದು ಹತ್ತರಿಂದ ಹನ್ನೊಂದು ದಿವಸಕ್ಕೆ ಚೆಲ್ಲಿದ್ದ ಹತ್ತರಿಂದ ಹನ್ನೊಂದು ದಿವಸಕ್ಕೆ ಕುಂಟೆ ಹಾಕೋದಕ್ಕೆ ಫಸ್ಟ್ನೇ ಥರ ಕುಂಟೆ ಹಾಕೋದಕ್ಕೆ ಬರುತ್ತೆ.
ಹಾಂ, ನೀವು ಈ ಥರ ಕುಂಟೆ ಹೊಡಿತಾ ಇದ್ರಲ್ಲ, ಇವರು ಕೃಷಿ ಇಲಾಖೆನವ್ರ ಹತ್ರ ಏನನ್ನ ಇದು ಮಾಡಿದಿರಾ?
ಇಲ್ಲ ಸರ್, ನಾವು ನಮಗೆ ಯಾವುದೇ ಇಲ್ಲ ಇಲ್ಲ ಸರ್, ನಮಗೆ ಆ ಥರ ಯಾವ ಸಲಹೆ ಕೊಡೋದಿಲ್ಲ.
ಯಾವಾಗ ಅವ್ರೇನ ಸಲಹೆಗಳು ಕೊಡ್ತಾವರ?
ಅವೆಲ್ಲ ಏನಿಲ್ಲ.
ಹಾಂ
ನಮ್ಮ ಅನುಭವದ ಅನುಭವದ ಮೇಲೆ ನಾವು ಕಟ್ಕೊತೀವಿ.
ಹಾಂ ಹಾಂ
ಎತ್ತುಗಳು ಇವಾಗ ಅವಕ್ಕೆ ಅವನ್ನ ಸಾಕಿ ಅವಕ್ಕೆ ತಿಂಡಿ ತಿನಿಸುಗಳು ಕೊಡುವುದು ಕಮ್ಮಿ ಜನ.
ಹಾಂ
ಆದ್ದರಿಂದ ದನ ಕಟ್ಟೋರು ಕಮ್ಮಿ ಆಗಿರೋದ್ರಿಂದ ಈ ಕೈ ಕೆಲಸದ ಇದು ಕಮ್ಮಿ.
ಹಾಂ ಹಾಂ
ಅದಾಗ ಟೈಮ್ ಸರಿಗ ಹಾಕಬೇಕು.
ಹಾಂ
ಪೈರು ಹದಿಮೂರು ದಿವಸ ಹದಿನೈದು ದಿವಸ ಆದರೆ ಎದ್ಹೋಗುತ್ತೆ. ಆಗ ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ಬ ಟ್ಯಾಕ್ಟ್ರಿಯಲ್ಲಿ ಹಾಕೋದಕ್ಕೆ ಜನ ಸ್ವಲ್ಪ ಇದಾಗುತ್ತಾರೆ.
ಹ್ಞೂ ಜಾಸ್ತಿ ಜನ ಯಾಕೋ ಎತ್ತುಗಳಿಂದ ಓಡಿಸಲ್ಲ, ಟ್ರ್ಯಾಕ್ಟ್ರಿಂದಾನೇ ಮಾಡ್ತಾರೆ.
ಟ್ಯಾಕ್ಟ್ರಿಯಿಂದ ಮಾಡ್ತಾನೆ ಟೈಮ್ಗೆ ಅವ್ರಿಗೆ ಅಡ್ಜಸ್ಟ್ ಆಗೋದಿಲ್ವಲ್ಲ. ಎತ್ತುಗಳಾಗಿ ಟ್ಯಾಕ್ಟ್ರಿಯಾಗಾದರೆ ಅವರು ಏಳೆಂಟು ಎಕರೆ ಬೇಕಾದರೂ ಬೈಲು ಹಾಕ್ಬೋದು ಒಂದು ದಿನಸಕ್ಕೆ.
ಹಾಂ ಹಾಂ
ನಾವು ಎತ್ತುಗಳಾಗಿ ಆದರೆ ಒಂದು ದಿನ ಎಲ್ಲ ಹಾಕಿದ್ರೆ ನಾಲ್ಕು ಅಂದ್ರೆ ಒಂದು ಐದು ಎಕರೆ ಹಾಕ್ಬೋದು.
ಒಂದು ದಿನಕ್ಕೊಂದು ಐದು ಎಕರೆ.
ಐದು ಎಕರೆ ನಾವು ದಿನ ಪೂರ್ತಿ ಹೊಡೆಯೋದಕ್ಕೆ ಆಗೋದಿಲ್ಲ.
ಹಾಂ
ದಬಾಯಿಸಿ ಹೊಡೆದ್ರೆ ಆರು
ಅಷ್ಟೇ ಒಂದು ಐದು ಎಕರೆ.
ಹ್ಞೂ
ನಾವು ಒಂದು ನಾಲ್ಕು ಗಂಟೆ ಟೈಮ್ ಗಂಟ ಹೊಡಿಬೋದು ಅಷ್ಟೇ ಸರ್.
ಹ್ಞೂ
ಟ್ಯಾಕ್ಟ್ರಿ ಒಳಗಾದರೆ ಅವು ಎಷ್ಟೊತ್ತಾಗ ಆರು ಗಂಟೆ ಬೇಕಾದರೂ ಹಾಕ್ಬೋದು.
ಹ್ಞೂ
ದನ ಕಡಿಮೆ ಇರುವುದರಿಂದ ಟ್ಯಾಕ್ಟ್ರಿಗೆ ಟೈಮ್ಗೆ ಕೆಲಸ ಹಾಂ ಕೆಲ್ಸಕ್ಕೆ ಟೈಮ್ಗೆ ಆಗೋದಿಲ್ವಲ್ಲ, ಅದರಿಂದ ಟ್ಯಾ ಕೆಲವರು ಟ್ಯಾಕ್ಟ್ರಿ ಇಟ್ಕೊತಾರೆ ಅಷ್ಟೆ.
ಹ್ಞೂ ಕೆಲಸ ಆಗುತ್ತೆ ಅನ್ನೋ ಉದ್ದೇಶಕ್ಕೆ. ಹ್ಞೂ ನೀವು ಇವತ್ತು ಅಮಾವಾಸ್ಯೆ ದಿನನೇ.
ನಾವು ಇದೇ ಮೊದಲ
ಮೊದಲನೇ ದಿನ ಅಂತ
ಹಾಂ,
ಮೊದಲನೇ ದಿನ.
ಇದು ಮಾಡಿದ್ವಿ.
ತುಂಬ ಧನ್ಯವಾದಗಳು ನಿಮಗೆ.